Sruthi Hariharan Kannada ಚಿತ್ರರಂಗ ಕಂಡ ಇತ್ತೀಚಿನ ಯುವ ಪ್ರತಿಭೆಗಳಲ್ಲಿ ಒಬ್ಬರು. ರಂಗಭೂಮಿಯ ಮೂಲಕ ನಟನಾ ಪ್ರಪಂಚಕ್ಕೆ ಕಾಲಿಟ್ಟ ಶ್ರುತಿ ಹರಿಹರನ್ ಪ್ರಾರಂಭದಲ್ಲಿ ಚಿತ್ರಗಳಲ್ಲಿ ಹಿನ್ನೆಲೆ ನೃತ್ಯಗಾರ್ತಿಯಾಗಿ ಕೆಲಸ ಮಾಡಿದರು. 2012ರ ಮಲಯಾಳಂ ಭಾಷೆಯ cinema ಕಂಪನಿಯ ಮೂಲಕ ಪ್ರಮುಖ ಪಾತ್ರದಲ್ಲಿ ಚಿತ್ರರಂಗಕ್ಕೆ ಕಾಲಿಟ್ಟ ಇವರ ಮೊದಲ ಕನ್ನಡ ಚಿತ್ರ ಲೂಸಿಯಾ. ಮೊದಲ ಕನ್ನಡ ಚಿತ್ರ ಲೂಸಿಯಾದಲ್ಲಿಯೇ ತಮ್ಮ ನಟನಾ ಸಾಮರ್ಥ್ಯವನ್ನು ತೋರಿಸಿದ್ದಲ್ಲದೆ ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು, ಉರ್ವಿ, Nathicharami, ಬ್ಯೂಟಿಫುಲ್ ಮನಸ್ಸುಗಳು ಮುಂತಾದ ಅತ್ಯಂತ ಯಶಸ್ವಿ ಜನಪ್ರಿಯ ಚಿತ್ರಗಳಲ್ಲಿನ ತಮ್ಮ ನಟನಾ ಕೌಶಲ್ಯಕ್ಕೆ ವಿಮರ್ಶಾತ್ಮಕ ಮೆಚ್ಚುಗೆ ಮತ್ತು ಸಾರ್ವಜನಿಕ ಮನ್ನಣೆಯನ್ನು ಪಡೆದಿದ್ದಾರೆ. ಇವರು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ, 2 ಫಿಲ್ಮ್ಫೇರ್ ಅವಾರ್ಡ್ ಸೌತ್ ಪ್ರಶಸ್ತಿ, ಸೈಮಾ ಪ್ರಶಸ್ತಿ ಮತ್ತು Nathicharami ಚಿತ್ರದ ಅಭಿನಯಕ್ಕಾಗಿ 66ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ತೀರ್ಪುಗಾರರ ವಿಶೇಷ ಪ್ರಶಸ್ತಿ ಹೀಗೆ ಹಲವು 10 ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಬೆಂಗಳೂರು ಟೈಮ್ಸ್ ಪತ್ರಿಕೆಯ 2018ರ ಅತ್ಯಂತ ಅಪೇಕ್ಷಣೀಯ ಮಹಿಳೆಯಾಗಿ ಆಯ್ಕೆಗೊಂಡ ಹಿರಿಮೆ ಇವರದ್ದು. Raate, Dyavre, Savari 2, Tarak, Happy New Year, Upendra Matte Baa, Humble Politician Nagaraj, Bhootayyana Mommaga Ayyu, Rambo 2, Ambi Ning Vayasaaytho, Mane Maaratakide, Aadya, Head Bush ಮುಂತಾದವು ಇವರ ಕಮರ್ಷಿಯಲ್ ಚಿತ್ರಗಳಲ್ಲಿ ಗಮನಾರ್ಹವಾದವು. ನಿರುಂಗಿವಾ ಮುತ್ತಮಿಡತೆ, ನಿಪುಣನ್, ನಿಲ ಮುಂತಾದ ತಮಿಳು ಚಿತ್ರಗಳು, cinema ಕಂಪನಿ, ಸೋಲೋ ಮುಂತಾದ ಮಲಯಾಳಂ ಚಿತ್ರಗಳು ಹೀಗೆ ಗಮನ ಸೆಳೆಯುವ 40ಕ್ಕೂ ಹೆಚ್ಚು ಬಹುಭಾಷಾ ಚಿತ್ರಗಳ ಪಟ್ಟಿ ಇವರ ವೃತ್ತಿ ಸಾಧನೆ. ಅಮೆರಿಕ ಮಾಪಿಳ್ಳೈ ಮತ್ತು ವಧಂ ವೆಬ್ ಸೀರೀಸ್ಗಳಲ್ಲಿ ಕೂಡ ಪಾತ್ರ ವಹಿಸಿದ್ದಾರೆ. ಭರತನಾಟ್ಯ ಮತ್ತು ಕಂಟೆಂಪ್ರರಿ ಡ್ಯಾನ್ಸ್ನಲ್ಲಿ ತರಬೇತಿ ಪಡೆದಿರುವ ಶ್ರುತಿ ಒಳ್ಳೆ ನೃತ್ಯಗಾರ್ತಿ ಕೂಡ ಹೌದು. ಕಲಾತ್ಮಿಕ ಎಂಬ ಹೆಸರಿನ ತಮ್ಮದೇ ನಿರ್ಮಾಣ ಸಂಸ್ಥೆಯನ್ನು 2016ರಲ್ಲಿ ಪ್ರಾರಂಭಿಸಿದ್ದಾರೆ. ಅಲ್ಲದೆ ನಿರ್ದೇಶನವನ್ನು ಕೈಗೆತ್ತಿಕೊಂಡಿರುವ ಶ್ರುತಿಯವರು ಸಣ್ಣ ಕಥೆಯ ಆಧಾರಿತ ಸಿನಿಮಾವೊಂದನ್ನು ಬೆಳ್ಳಿ ತೆರೆಗೆ ಅಳವಡಿಸಿ ನಿರ್ದೇಶಿಸುತ್ತಿದ್ದಾರೆ. ಇವರ ಪತಿ ರಾಮ್ಕುಮಾರ್ ಕಲರಿಪಯಟ್ಟು ಪರಂಪರೆಯ ಕುಟುಂಬದವರು. ಸ್ವತಃ ಕಲರಿಪಟು ಮತ್ತು ಟ್ರೈನರ್. ಪುಟ್ಟ ಮಗಳು ಜಾನಕಿ. ನಟಿ, ನಿರ್ದೇಶಕಿ, ನಿರ್ಮಾಪಕಿ ಶ್ರುತಿ ಹರಿಹರನ್ Maadhyama Aneka ಪ್ರಸ್ತುತಪಡಿಸುತ್ತಿರುವ ಬೆಂಚ್ ಟಾಕ್ ಕಾರ್ಯಕ್ರಮದಲ್ಲಿ ತಮ್ಮ ಬಹುಮುಖ ಪ್ರತಿಭೆ, ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಅನಾವರಣಗೊಳಿಸಿದ್ದಾರೆ.